ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ವಾಕ್ ಸಮರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ತಮ್ಮ ವಿರುದ್ಧ ಟೀಕೆ ಮಾಡಿ ಹೇಳಿಕೆ ನೀಡಿದ್ದ ಸಿಎಂ ಕುಮಾರಸ್ವಾಮಿ ಮೈತ್ರಿ ಅಭ್ಯರ್ಥಿ ನಿಖಿಲ್ ಅವರಿಗೆ ನಟ ಯಶ್ ಸಿನಿಮಾ ಶೈಲಿಯಲ್ಲಿಯೇ ತಿರುಗೇಟನ್ನ ನೀಡಿದ್ದಾರೆ. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ನಟ ಯಶ್, ರಾಜ್ಯದಲ್ಲಿ ಆಡಳಿತ ನಡೆಸಿದ ಕೆಲವರು ಮಾಡದ ಕೆಲಸಗಳಿಂದ ಉತ್ತರ ಕರ್ನಾಟಕದಲ್ಲಿ ಜನರಿಗೆ ನೀರಿಲ್ಲದ ಸ್ಥಿತಿ ನಿರ್ಮಾಣವಾಗಿತ್ತು. ಅವರಿಗೆ ನೀರು ಕೊಡುವ ಕಾರ್ಯದಿಂದ ಮನೆ ಬಾಡಿಗೆ ಕಟ್ಟಲು ಆಗಿಲ್ಲ. ಬಾಡಿಗೆ ಕಟ್ಟಬೇಕಾ, ನೀರು ಕೊಡಬೇಕಾ ಎಂಬ ಪ್ರಶ್ನೆ ಬಂದಾಗ ನಾನು ಅದನ್ನ ಜನರಿಗೆ ಉಪಯೋಗಿಸಿದೆ. ಆದ್ದರಿಂದ ನನ್ನ ಮೇಲೆ ಅದೊಂದು ಮಾತು ಇದೆ. ಆದರೆ ಕೆಲವರು ಹುಟ್ಟುತ್ತಲೇ ಎಲ್ಲವನ್ನ ಕೇಳಿಕೊಂಡು ಬಂದಿರುತ್ತಾರೆ. ಎಲ್ಲದಕ್ಕೂ ಜನ ಉತ್ತರವನ್ನ ನೀಡುತ್ತಾರೆ. ಜನರಿಗೆ ಮಾಡಬೇಕು ಎಂದರೆ ದೇವರು ಕೊಡುತ್ತಾನೆ, ಆದರೆ ಬಾಡಿಗೆ ಕಟ್ಟಲು ಕೊಡಲ್ಲ. ಮುಂದಿನ ದಿನಗಳಲ್ಲಿ ಇಂತಹ ಪರಿಸ್ಥಿತಿ ಬರುವುದು ಬೇಡ ಎಂದು ಪ್ರಾರ್ಥನೆ ಮಾಡುತ್ತೇನೆ. ನೀವು ನನ್ನ ಪರವಾಗಿ ಪ್ರಾರ್ಥನೆ ಮಾಡಿ ಎಂದು ಕೇಳಿಕೊಂಡ್ರು. ಸಿನಿಮಾದಲ್ಲಿ ಬಂಡವಾಳ ಹಾಕಿ ಕಷ್ಟಪಡುತ್ತೇವೆ, ಅದರಿಂದ ಹಣ ಬರುತ್ತದೆ ಅಷ್ಟೇ, ಆದರೆ ನಾವು ಅಭಿವೃದ್ಧಿ ಮಾಡಲ್ಲ ಎನ್ನುತ್ತಾರೆ. ಅವರಿಗೆ ಒಂದು ಮಾತನ್ನು ಹೇಳಲು ಇಷ್ಟಪಡುತ್ತೇನೆ. ನಾವು ಎಂದೂ ಸುಳ್ಳು ಭರವಸೆಗಳನ್ನ ನೀಡಿಲ್ಲ. ಈಗ ಮಾಡುತ್ತೇವೆ ಎಂದು ಹೇಳುತ್ತಿದ್ದೇವೆ, ಅದನ್ನ ಮುಂದೆ ಮಾಡುತ್ತೇವೆ. ನಾವು ಯಾರನ್ನ ಟೀಕೆ ಮಾಡಿಲ್ಲ. ನಿಮ್ಮ ಸಾಮರ್ಥ್ಯ ಏನಿದೆ ಅದನ್ನು ಮಾಡಿ. ಮಂಡ್ಯ ಜನರಿಗೆ ಹೇಳುವುದಿಷ್ಟೇ, ಒಳ್ಳೆಯ ಅಭ್ಯರ್ಥಿ ಸಿಕ್ಕಿದ್ದಾರೆ, ಮತ ನೀಡಿ ಗೆಲ್ಲಿಸಿ ಎಂದು ಮನವಿಯನ್ನ ಮಾಡಿದ್ರು. ನಿನ್ನೆ ಸಂಜೆ ಮಳವಳ್ಳಿ ಸರ್ಕಲ್ ಬಳಿ ಮಾತನಾಡಿದ ಯಶ್ ಅವರು, ಇಲ್ಲಿ ಯಾರೂ ಕೂಡ ದುಡ್ಡಿನ ಆಸೆಗೆ ಬಂದಿಲ್ಲ. ಕಳೆದ ಒಂದು ವಾರದಿಂದ ಮಂಡ್ಯದಲ್ಲಿ ಓಡಾಡುತ್ತಿದ್ದು, ಕ್ಷೇತ್ರದಲ್ಲಿ ಎಲ್ಲ ಊರಿನಲ್ಲೂ ಅಂಬರೀಷ್ ಅಣ್ಣನ ಕೊಡುಗೆ ಕಾಣುತ್ತಿದೆ. ನಾವು ಕಳ್ಳೆತ್ತುಗಳಂತೆ ಎಂದು ಹೇಳಿಕೆ ನೀಡಿದ್ದು, ಏನು ಕದ್ದಿದ್ದೀವಿ ಹೇಳಿ ಸ್ವಾಮಿ? ನಾವು ಮಾತನಾಡಿದರೆ ಸಿನಿಮಾದವರಂತೆ, ಅವರು ಸತ್ಯ ಹರಿಶ್ಚಂದ್ರನ ತುಂಡುಗಳ ಎಂದು ಯಶ್ ಪ್ರಶ್ನೆ ಮಾಡಿದ್ರು. ಅಂಬರೀಷ್ ಅಣ್ಣನ ಕುಟುಂಬದ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ಯಾವುದೇ ಕಾರಣಕ್ಕೂ ಸಹಿಸಲ್ಲ. ನಿಮಗೆ ಕೆಲಸ ಮಾಡಿದ್ದೇವೆ ಎಂದು ಸಾಕ್ಷಿ ಕೊಡೋಕೆ ಆಗಲ್ಲ, ಆ ಸಾಕ್ಷಿ ಜನ ಕೊಡುತ್ತಾರೆ. ನಾವು ಮನಸ್ಸಾಕ್ಷಿ ಇಟ್ಟುಕೊಂಡು ಬದುಕಿದ್ದೇವೆ. ಇವತ್ತು ದುಶ್ಮನಿ ಮಾಡಿದರೆ ನಾಳೆ ಸ್ನೇಹ ಮಾಡಲ್ಲ. ಒಂದು ಸಾರಿ ದುಶ್ಮನಿ ಅಂದರೆ ಅಷ್ಟೇ, ಜೀವನ ಪೂರ್ತಿ ದುಶ್ಮನಿ ಮಾಡುತ್ತೇವೆ ಎಂದರು. ಅಂಬರೀಷ್ ಅಣ್ಣನ ಮೇಲಿನ ಅಭಿಮಾನದಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ಯಾರ ಜೊತೆ ದುಶ್ಮನಿ ಮಾಡುವ ಉದ್ದೇಶ ನನಗೆ ಇಲ್ಲ. ಆದರೆ ಅಂಬರೀಷ್ ಅಣ್ಣನ ಕುಟುಂಬದ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರೆ ಮಾತ್ರ ನಾನು ಸಹಿಸುವುದಿಲ್ಲ. ಈ ಸಲ ಸುಮಕ್ಕನನ್ನ ನೀವು ಗೆಲ್ಲಿಸಲಿಲ್ಲ ಅಂದ್ರೆ ಮತ್ತೆ ನಾನು ನಿಮ್ಮ ಮುಂದೆ ಬರಲು ಮುಖ ಇರಲ್ಲ, ಬರೋದು ಇಲ್ಲ. ದಯವಿಟ್ಟು ಅಕ್ಕನನ್ನ ಗೆಲ್ಲಿಸಿ ಎಂದು ಯಶ್ ಮನವಿ ಮಾಡಿದ್ರು.